ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಜ್ಞಾನಿಯು ಏಕಭಕ್ತನು ಎಂಬ 54ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಆರ್ತ, ಅರ್ಥಾರ್ಥಿ, ಜಿಜ್ಞಾಸು, ಜ್ಞಾನಿ ಈ ನಾಲ್ವರು ಭಗವಂತನನ್ನು ಭಜಿಸುವುದಕ್ಕೆ ಅಧಿಕಾರಿಗಳಾದ ಸುಕೃತಿಗಳು ಎಂದು ಹೇಳುತ್ತಾ, ಮೊದಲನೆಯ ಮೂವರು ಅಂದರೆ ಆರ್ತ, ಅರ್ಥಾರ್ಥಿ, ಜಿಜ್ಞಾಸು ಇವರನ್ನು ಹಿಂದಿನ ಉಪನ್ಯಾಸದಲ್ಲಿ ವಿವರಿಸಿದ ಶ್ರೀಗಳು ಈ ಉಪನ್ಯಾಸದಲ್ಲಿ ಜ್ಞಾನಿ ಎಂಬ ಭಕ್ತನ ಕುರಿತಾಗಿ ವಿವರಿಸುತ್ತಿದ್ದಾರೆ. ಜ್ಞಾನದ ವಿಷಯವು ಪ್ರಾರಂಭವಾಗಿರುತ್ತದೆ. ಸಾಮಾನ್ಯರಾದ ಜನರು ಮಾಯಾವಶರಾಗಿರುವುದರಿಂದ ತತ್ವವನ್ನು ಅರಿಯರು. ಅಸುರ ಸ್ವಭಾವವನ್ನು ಆಶ್ರಯಿಸಿರುವ ದುಷ್ಕೃತಿಗಳಿಗೆ ಮಾಯೆಯನ್ನು ಜಯಿಸುವುದು ಅಶಕ್ಯವಾಗಿರುತ್ತದೆ. ಆದರೆ ಯಾರು ಪರಮಾತ್ಮನೇ ತಮಗೆ ಬೇಕೆನ್ನುವರೋ ಅವರು ಮಾತ್ರ ಆತನ ತತ್ವವನ್ನು ಅರಿಯುವರು ಹಾಗೂ ಆತನನ್ನೇ ಪಡೆಯುವರು. ಭಗವಂತನ ಕಡೆಗೆ ತಿರುಗುವ ಸುಕೃತಿಗಳು ನಾಲ್ಕು ವರ್ಗದವರಾಗಿರುತ್ತಾರೆ. ಆರ್ತ, ಅರ್ಥಾರ್ಥಿ, ಜಿಜ್ಞಾಸು, ಜ್ಞಾನಿ ಎಂದು ಅವರು ನಾಲ್ಕು ವರ್ಗಗಳಾಗಿ ವಿಂಗಡವಾಗಿರುತ್ತಾರೆ. ಈ ನಾಲ್ಕು ಜನರಲ್ಲಿ ಮೊದಲನೆಯ ಮೂರು ವರ್ಗದವರನ್ನು ಈ ಹಿಂದೆಯೇ ವಿವರಿಸಿದ್ದಾಗಿದೆ. ಈಗ ಜ್ಞಾನಿಯ ವಿಚಾರವನ್ನು ತಿಳಿಯಬೇಕಾಗಿದೆ. ಈಗ ತಾನೇ ನಾವು ಕೊಣನೂರಿನಿಂದ ಬಂದಿರುತ್ತೇವೆ. ಮಳೆಯಿಂದಲೋ ಏನೋ ಜನಸಂಖ್ಯೆಯು ಈ ದಿನ ಕುಟೀರದಲ್ಲಿ ಕಡಿಮೆ ಸೇರಿದೆ. ಆದರೇನು, ಜ್ಞಾನಿಯ ತತ್ವವನ್ನು ಅರಿಯುವುದಕ್ಕೆ ಸ್ವಲ್ಪ ಗಡಿಬಿಡಿ ಕಡಿಮೆಯಾದರೆ ಒಳ್ಳೆಯದು. ಸಾವಧಾನವಾಗಿ ಆಲೈಸಬೇಕು. ಭಗವದ್ಭಕ್ತರಲ್ಲಿ ಆರ್ತ, ಅರ್ಥಾರ್ಥಿ ಈ ಇಬ್ಬರಿಗಿಂತಲೂ ಜಿಜ್ಞಾಸು ಭಕ್ತನು ಹೆಚ್ಚಿನ ಅಂತಸ್ತಿನವನೆಂದು ಈ ಹಿಂದೆ ತಿಳಿಸಲಾಗಿದೆ. ಆದರೆ ಜ್ಞಾನಿಯ ಅಂತಸ್ತು ಇನ್ನೂ ಮೇಲಿರುವುದು.
ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನೋತ್ಯರ್ಥಮಹಂ ಸಚ ಮಮ ಪ್ರಿಯಃ. ಇವರಲ್ಲಿ ಜ್ಞಾನಿಯು ನಿತ್ಯಯುಕ್ತನು, ಏಕಭಕ್ತಿಯು, ಆದ್ದರಿಂದ ಅವರೆಲ್ಲರಿಗಿಂತಲೂ ಹೆಚ್ಚಿನವನು. ಏಕೆಂದರೆ ಜ್ಞಾನಿಗೆ ನಾನು ಅತ್ಯಂತ ಪ್ರಿಯನು, ಅವನೂ ನನಗೆ ಅತ್ಯಂತ ಪ್ರಿಯನು. ಭಗವಂತನೇ ಜ್ಞಾನಿ ಭಕ್ತನನ್ನು ಹೀಗೆ ವರ್ಣಿಸಿರುತ್ತಾನೆ. ನೋಡಿ, ಆರ್ತನೂ ಭಕ್ತನೇ ಸರಿ, ಅರ್ಥಾರ್ಥಿಯೂ ಭಕ್ತನೇ, ಜಿಜ್ಞಾಸುವು ಭಕ್ತನೇ ಎಂಬುದಕ್ಕೆ ಸಂಶಯವೇ ಇಲ್ಲ. ಆದರೆ ಅವರದು ಸನ್ನಿಮಿತ್ತ ಭಕ್ತಿ, ಜ್ಞಾನಿಯು ಅನಿಮಿತ್ತ ಭಕ್ತನಾಗಿರುತ್ತಾನೆ. ಹಿಂದೆ ಹೇಳಿದ ಮೂವರು ಅಂದರೆ ಆರ್ತನು, ಅರ್ಥಾರ್ಥಿಯು, ಜಿಜ್ಞಾಸುವು ಗುಣಭಕ್ತರು. ಆದರೆ ಜ್ಞಾನಿಯು ಮುಖ್ಯ ಭಕ್ತನಾಗಿರುತ್ತಾನೆ. ಸನಿಮಿತ್ತ ಭಕ್ತಿಯ ತತ್ವವನ್ನು ತಿಳಿಯುವುದಕ್ಕೆ ಒಂದು ಉದಾಹರಣೆಯನ್ನು ಹೇಳುವೆನು. ಒಂದು ಮನೆಯಲ್ಲಿ ಚಿಕ್ಕ ಹುಡುಗಿ ಒಬ್ಬಳೇ ಇದ್ದಳು. ಅವಳಿಗೆ ಸ್ವಲ್ಪ ಅಂಜಿಕೆಯಾಯಿತು. ಅನಾಥರಿಗೆ ಪರಮೇಶ್ವರನೇ ಗತಿ, ಆತನೇ ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳುವನು ಎಂದು ದೊಡ್ಡವರು ಆಡಿಕೊಳ್ಳುತ್ತಿದ್ದ ಮಾತುಗಳು ಅವಳ ಕಿವಿಗೆ ಬಿದ್ದಿದ್ದವು. ಆದ್ದರಿಂದ ಆಕೆಯು, ದೇವ, ಈಗ ಮನೆಯಲ್ಲಿ ಯಾರೂ ಇಲ್ಲ, ನೀನೇ ನನ್ನನ್ನು ನೋಡಿಕೊಳ್ಳಬೇಕು ಎಂದು ಮೊರೆಯಿಡುವುದಕ್ಕೆ ಮೊದಲು ಮಾಡಿದಳು. ಆದರೆ ಅಷ್ಟರಲ್ಲಿ ಆ ಹುಡುಗಿಯ ಅಜ್ಜಿ ಮನೆಗೆ ಬಂದಳು. ಆಗ ಆ ಹುಡುಗಿ, ದೇವ, ನೀನೇನು ತೊಂದರೆ ತೆಗೆದುಕೊಳ್ಳಬೇಕಾದದ್ದಿಲ್ಲ, ಈಗ ನಮ್ಮ ಅಜ್ಜಿ ಬಂದಿರುತ್ತಾಳೆ, ಅವಳೇ ನನ್ನ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾಳೆ ಎಂದಳಂತೆ. ಆರ್ತನಿಗೆ ಆರ್ತಿಯಿಂದ ಅಂದರೆ ಸಮಸ್ಯೆಯಿಂದ ಮತ್ತು ಅರ್ಥಾರ್ಥಿಗೆ ಒಂದಾನೊಂದು ಇಷ್ಟಾರ್ಥಕ್ಕಾಗಿ ಬಂದಿರುವ ಭಕ್ತಿಯು ಹೀಗೆ ಒಂದಾನೊಂದು ನಿಮಿತ್ತದಿಂದ ಆಗಿರುವುದರಿಂದ ಅದು ತಾತ್ಕಾಲಿಕ ಭಕ್ತಿಯಾಗಿಯೂ ಇರಬಹುದು. ಅದು ಕೊನೆಯವರೆಗೂ ಇರುವ ಹಾಗೆಯೇ ಇಲ್ಲ. ಆದರೆ ಜಿಜ್ಞಾಸುವಿಗೆ ಜ್ಞಾನ ನಿಮಿತ್ತದಿಂದ ಆದ ಭಕ್ತಿಯು ಜ್ಞಾನ ಉಂಟಾದ ಬಳಿಕ ಹೋಗಿಬಿಡುವುದಿಲ್ಲ. ಅದು ಪರಮಾತ್ಮನ ಜ್ಞಾನದಿಂದ ನಿತ್ಯವಾದ ಮುಖ್ಯ ಭಕ್ತಿಯಾಗಿ ಬಿಡುತ್ತದೆ.
ಆರ್ತಿಯು ಪರಿಹಾರವಾದರೆ ಹೋಗಿಬಿಡುವ ಆರ್ತನ ಭಕ್ತಿಯಂತೆ, ಇಷ್ಟಾರ್ಥವು ನೆರವೇರಿದರೆ ಮರೆಯಾಗಿ ಬಿಡುವ ಅರ್ಥಾರ್ಥಿಯ ಭಕ್ತಿಯಂತೆ ಅದು ಹೋಗಿಬಿಡುವುದಿಲ್ಲ. ಏಕೆಂದರೆ ಪರಮಾತ್ಮನ ಮಹತ್ವವು ನಿತ್ಯವಾಗಿರುತ್ತದೆ. ಜ್ಞಾನಿಯು ಭಗವಂತನಿಗೆ ಅತ್ಯಂತ ಪ್ರಿಯನಾಗಿರುತ್ತಾನೆ. ಏಕೆಂದರೆ ಜ್ಞಾನಿಗೆ ಭಗವಂತನು ಅತ್ಯಂತ ಪ್ರಿಯನಾಗಿರುತ್ತಾನೆ. ಭಗವಂತನಿಗೆ ಎಲ್ಲರಲ್ಲಿಯೂ ಸಹಜವಾಗಿಯೇ ಪ್ರೇಮವಿರುತ್ತದೆ. ಆದರೆ ಭಕ್ತರ ಪ್ರೇಮವು ಅವನನ್ನು ಅವರ ಕಡೆಗೆ ಎಳೆದುಕೊಂಡು ಬಿಡುತ್ತದೆ. ಗಜೇಂದ್ರನು ಅನನ್ಯ ಭಕ್ತಿಯಿಂದ ಪ್ರಾರ್ಥಿಸುತ್ತಿದ್ದಾಗ ಮಹಾವಿಷ್ಣುವು ಲಕ್ಷ್ಮಿಯನ್ನು ಒತ್ತರಿಸಿ ಗರುಡನನ್ನು ಎಳೆದು ಕರೆದುಕೊಂಡು ಹೊರಟನೆಂದು, ತನ್ನ ಚಕ್ರವನ್ನು ಮೊದಲೇ ಹೋಗುವಂತೆ ಬಿಟ್ಟು ಬಿಟ್ಟನೆಂದು ಹರಿಕಥೆಯವರು ವರ್ಣಿಸುವುದುಂಟು. ಅಂಥ ಪ್ರೇಮವು ಭಕ್ತರಲ್ಲಿ ಭಗವಂತನಿಗೆ ಇರುತ್ತದೆ. ಆರ್ತಾದಿ ಭಕ್ತರೆಲ್ಲರೂ ಅವನಿಗೆ ಹೆಚ್ಚಿನವರೇ ಸರಿ. ಆದರೆ ಜ್ಞಾನಿಯಲ್ಲಿ ಅತ್ಯಂತ ಪ್ರೇಮವೂ ಇರುವುದಕ್ಕೆ ಒಂದು ಕಾರಣವಿದೆ. ಭಗವಂತನು ತಮ್ಮ ಆತ್ಮನೇ ಎಂದು ಜ್ಞಾನಿಯು ಅರಿತಿರುತ್ತಾನೆ. ಆದ್ದರಿಂದ ಭಗವಂತನಿಗೆ ಅವನಲ್ಲಿ ತನ್ನ ಭಕ್ತನಲ್ಲಿ ಆತ್ಮಬುದ್ಧಿ ಇರುತ್ತದೆ. ಉಳಿದ ಭಕ್ತರು ತದೀಯರು, ಭಗವಂತನವರು, ಭಗವಂತನಿಗೆ ಸೇರಿದವರು. ಆದರೆ ಜ್ಞಾನಿಯು ಭಗವಂತನ ಆತ್ಮವೇ. ಅವನು ಭಗವಂತನೇ ಅನುತ್ತಮ ಗತಿಯೆಂದು ಬಲ್ಲನು. ಉಳಿದ ಭಕ್ತರು ತಮ್ಮ ಉಪಾಸನೆಯ ಬಲದಿಂದ ಕಾಲಾಂತರದಲ್ಲಿ ಲೋಕ ವಿಶೇಷದಲ್ಲಿ ಭಗವಂತನ ಸಾಯುಜ್ಯವನ್ನು ಪಡೆಯಬೇಕಾಗಿರುತ್ತದೆ. ಆದರೆ ಜ್ಞಾನಿಯು ಹಾಗಲ್ಲ. ನಿತ್ಯ ಪ್ರಾಪ್ತವಾದ ಪರಮಾತ್ಮ ಸ್ವರೂಪವನ್ನು ಜ್ಞಾನದಿಂದ ಅರಿತುಕೊಂಡು ಪರಮಾತ್ಮನಲ್ಲಿ ನಿಲ್ಲುವುದೇ ಅತ್ಯಂತ ಶ್ರೇಷ್ಠವಾದ ಗತಿ ಎಂಬುದನ್ನು ಅವನೊಬ್ಬನೇ ಬಲ್ಲನು. ಆದ್ದರಿಂದ ಜ್ಞಾನಿಯೇ ನನ್ನ ಆತ್ಮನು ಎಂದು ಭಗವಂತನು ಹೇಳಿರುತ್ತಾನೆ. ಜ್ಞಾನಿಯು ನಿತ್ಯಯುಕ್ತನು. ಅವನ ಚಿತ್ತವು ಎಂದೆಂದಿಗೂ ಭಗವಂತನಲ್ಲಿ ಸಮಾಹಿತವಾಗಿರುತ್ತದೆ. ಆ ಚಿತ್ತ ಸಮಾಧಿಗೆ ಏರಿಳಿತಗಳೇ ಇರುವುದಿಲ್ಲ. ಜ್ಞಾನಿಯು ಏಕ ಭಕ್ತನು ಎಂದರೆ ಮುಖ್ಯ ಭಕ್ತನು, ಉಳಿದ ಭಕ್ತರಂತೆ ಗೌಣ ಭಕ್ತನಲ್ಲ.
ಚಿತ್ರವನ್ನು ನೋಡಿ ಬೆಕ್ಕು ಹಾಲನ್ನು ಕುಡಿಯುತ್ತದೆ ಎನ್ನುವಾಗ ಬೆಕ್ಕು ಹಾಲನ್ನು ಕುಡಿಯುವ ಹಾಗೆ ಭಾವವನ್ನು ಉಂಟು ಮಾಡುವ ಚಿತ್ರವೆಂದು ನಮ್ಮ ಅಭಿಪ್ರಾಯ. ಆದರೆ ನಿಜವಾಗಿ ಬೆಕ್ಕು ಹಾಲು ಕುಡಿಯುವಾಗ ನಮಗೆ ಆಗುವ ಭಾವವೇ ಬೇರೆ. ಅಲ್ಲಿ ಹಾಲೂ ಮುಖ್ಯ, ಬೆಕ್ಕು ಮುಖ್ಯ. ಹಾಲು ಕುಡಿಯುವುದೂ ಮುಖ್ಯವೇ, ಗೌಣವಲ್ಲ. ಜ್ಞಾನಿಯು ಭಗವಂತನಿಗೆ ಅತ್ಯಂತ ಪ್ರಿಯನಾಗಿರುತ್ತಾನೆ, ಏಕೆಂದರೆ ಆತನ ಆತ್ಮನೇ ಆಗಿರುತ್ತಾನೆ. ಆದ್ದರಿಂದ ಅವನ ಪ್ರೇಮವು ಎಲ್ಲ ಬಗೆಯಿಂದಲೂ ಮುಖ್ಯ ಭಕ್ತಿಯಾಗಿರುತ್ತದೆ. ಅದು ಸುಮ್ಮನೆ ಉಪಚಾರಕ್ಕೆ ಭಕ್ತಿ ಎನಿಸಿಕೊಳ್ಳುವುದಲ್ಲ. ಆರ್ತಾದಿ ಭಕ್ತರನ್ನು ಭಗವಂತನ ಪರಿವಾರದವರಂತೆ ಕಾಣಬೇಕು. ಅವರನ್ನು ಗೌರವದಿಂದಲೂ ಪ್ರೇಮದಿಂದಲೂ ಆದರಿಸುವುದು ಭಗವಂತನ ಪ್ರಸಾದಕ್ಕೆ ಕಾರಣವಾಗುತ್ತದೆ. ಆದರೆ ಜ್ಞಾನಿಯ ವಿಷಯದಲ್ಲಿ ಅಷ್ಟೇ ಅಲ್ಲ, ಅವನು ಭಗವಂತನ ಸ್ವರೂಪವೇ ಎಂದರಿಯಬೇಕು. ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ವಾಸುದೇವ ಸರ್ವಮಿತಿ ಸ ಮಹಾತ್ಮ ಸುದುರ್ಲಭ. ನಮಗೆ ಭಗವಂತನು ಬೇಕು, ಭಗವಂತನೇ ಬೇಕು ಎನ್ನುವವರು ಭಕ್ತರು. ಭಗವಂತನು ನಮ್ಮೆಲ್ಲರ ಆತ್ಮನೇ, ಆತನಿಗೂ ನನಗೂ ಯಾವ ಭೇದವೂ ಇಲ್ಲ ಎನ್ನುವ ಅರಿವು ಜ್ಞಾನಿಯದು. ಇಂಥ ಜ್ಞಾನವು ಎಷ್ಟೋ ಜನ್ಮಗಳಲ್ಲಿ ಮಾಡಿದ ಪುಣ್ಯ ಕರ್ಮದ ಫಲವು. ಬಹುದೀರ್ಘಕಾಲ ಬಹಳ ಆದರದಿಂದ ಮಾಡಿದ ಶ್ರವಣ ಮನನ ನಿಧಿಧ್ಯಾಸನಗಳ ಫಲವಾಗಿ ವಾಸುದೇವನೇ ಸರ್ವವು ಎಂಬ ಜ್ಞಾನವುಂಟಾಗಿ ಇಂಥ ಮುಖ್ಯ ಭಕ್ತಿಯು ದೊರಕುವುದು. ವಾಸುದೇವನೆಂಬುದು ಸಂಕೇತ ನಾಮವಲ್ಲ, ವಸುದೇವನ ಮಗನು ಎಂಬ ಅರ್ಥದಲ್ಲಿಯೂ ಇಲ್ಲಿ ಪ್ರಯುಕ್ತವಾಗಿರುವುದಿಲ್ಲ. ಎಲ್ಲೆಲ್ಲಿಯೂ ಎಲ್ಲರ ಆತ್ಮನಾಗಿರುವಾತನೇ ವಾಸುದೇವನು. ಯಾವನಲ್ಲಿ ಎಲ್ಲ ಭೂತಗಳು ವಾಸ ಮಾಡುತ್ತಿರುವವೋ ಆತನೇ ವಾಸುದೇವನು. ವಾಸುದೇವನಿಗಿಂತ ಬೇರೆಯಾಗಿ ಯಾವುದೊಂದು ಇರುವುದಿಲ್ಲ. ಆತನೇ ಎಲ್ಲವೂ ಎಂಬ ಜ್ಞಾನವು ಬಂದು ಅನನ್ಯ ಭಕ್ತಿಯಲ್ಲಿ ನಿಂತವನು ಮಹಾತ್ಮನು. ಮಿಕ್ಕವರೆಲ್ಲರೂ ಕ್ಷುದ್ರಾತ್ಮರು, ಅಲ್ಪಾತ್ಮರು. ನನಗೆ ಅದು ಬೇಕು ಇದು ಬೇಕು ಎನ್ನುವವರು ಸಿಕ್ಕುತ್ತಾರೆ. ಆದರೆ ಪರಮಾತ್ಮನೇ ಬೇಕು ಎಂದು ಚಡಪಡಿಸುವವರು ಎಷ್ಟು ಮಂದಿ ಸಿಕ್ಕುತ್ತಾರೆ?
ಒಬ್ಬ ಶಿಷ್ಯನು ನೀರಿನಲ್ಲಿ ಮುಳುಗಿದಾಗ ನೀರಿನಿಂದ ಮೇಲಕ್ಕೇಳುವುದಕ್ಕೆ ಒದ್ದಾಡುತ್ತಿದ್ದನಂತೆ. ಗುರುವು ಅವನನ್ನು ಮೇಲಕ್ಕೆತ್ತಿ, ನಿನಗೆ ನೀರಿನಲ್ಲಿ ಮುಳುಗಿದ್ದಾಗ ಏನು ಬೇಕಾಗಿತ್ತು ಎಂದು ಕೇಳಿದನಂತೆ. ಉಸಿರಿಗಾಗಿ ಒದ್ದಾಡುತ್ತಿದ್ದೆ, ಆಗ ನನಗೆ ಉಸಿರು ಕಟ್ಟಿ ಹೋಗಿತ್ತು ಎಂದು ಶಿಷ್ಯನು ಉತ್ತರವನ್ನು ಕೊಡಲು, ಸರಿ, ಪರಮಾತ್ಮನಿಗಾಗಿ ಹೀಗೆಯೇ ಒದ್ದಾಡುವ ಮನಸ್ಸು ನಿನಗೆ ಯಾವಾಗ ಬರುವುದೋ ಆಗ ಭಕ್ತಿಯು ಉತ್ಕಟವಾಗಿತು, ಆಗ ಆತನು ನಿನಗೆ ಸಿಕ್ಕುತ್ತಾನೆ ಎಂದು ಗುರು ಹೇಳಿದರಂತೆ. ಹೀಗೆ ಪರಮಾತ್ಮನ ಪ್ರೇಮಕ್ಕಾಗಿ, ಆತನ ಪ್ರಾಪ್ತಿಗಾಗಿ ಹಾತುವರೆಯುತ್ತಿರುವವರು ಮುಮುಕ್ಷುಗಳೆನಿಸುವರು. ಮುಮುಕ್ಷುಗಳಿಗೆ ಇಂಥ ಬೆಲೆ ಇರುವಾಗ ನಿಜವಾದ ಮುಕ್ತ ಜ್ಞಾನಿಗಳ ಹೆಚ್ಚುಗಾರಿಕೆಯನ್ನು ಹೇಳತಕ್ಕದ್ದೇನಿದೆ? ಎಲ್ಲೆಲ್ಲಿಯೂ ತುಂಬಿರುವ ಪರಮಾತ್ಮನೇ ಸರ್ವವು, ಆತನೇ ನನ್ನ ಆತ್ಮನು ಎಂದು ತಿಳಿಯುವ ಮಹಾತ್ಮರು ಎಲ್ಲಿ ಸಿಕ್ಕುವರು? ವಾಸುದೇವ ಭಗವಂತನೇ ಸರ್ವವು ಎಂಬ ಜ್ಞಾನವು ಸಿಕ್ಕುವುದು ಬಹು ಕಷ್ಟ. ಏಕೆಂದರೆ ಮನುಷ್ಯರಿಗೆ ಕಾಮಗಳು ಅನಂತವಾಗಿರುವವು. ಇಂತಿಂಥ ಕಾಮಗಳು ಇಂತಿಂಥ ದೇವತೆಯ ಆರಾಧನೆಯಿಂದ ಪೂರ್ಣವಾಗುವವು ಎಂದು ಶಾಸ್ತ್ರದಲ್ಲಿ ಹೇಳಿರುತ್ತದೆ. ಯಾರಿಗೆ ಬಗೆ ಬಗೆಯ ಕಾಮಗಳು ಗಂಟು ಬಿದ್ದಿರುವವೋ ಅವರು ತತ್ವಜ್ಞಾನಕ್ಕೆ ಎಂದಿಗೂ ಅಧಿಕಾರಿಗಳಲ್ಲ. ಏಕೆಂದರೆ ತತ್ವವನ್ನು ವಿಚಾರಿಸುವುದಕ್ಕೆ ವಿಕ್ಷೇಪವಿಲ್ಲದ ಏಕಾಗ್ರವಾದ ಚಿತ್ತವೂ ಬೇಕು. ಆದರೆ ಕಾಮಗಳು ತಮ್ಮ ತಮ್ಮ ಕಡೆಗೆ ಕಾಮಿಗಳ ಚಿತ್ತವನ್ನು ಜಗ್ಗುತ್ತಾ ವಿಕ್ಷೇಪವನ್ನು ಉಂಟು ಮಾಡುತ್ತಲೇ ಇರುವವು. ಆದ್ದರಿಂದ ಅವರು ಒಂದೊಂದು ಸಣ್ಣ ರೋಗಕ್ಕೂ ಒಂದೊಂದು ಔಷಧಿಯನ್ನು ಹುಡುಕುವ ಅಲ್ಪರ ಹಾಗೆ ಆಯಾ ಕಾಮವನ್ನು ಪೂರ್ತಿಗೊಳಿಸುವುದಕ್ಕಾಗಿ ಆಯಾ ದೇವತೆಗಳನ್ನು ಪೂಜಿಸುತ್ತಾರೆ. ಕಾಮಿಗಳಿಗೆ ತಮ್ಮ ಇಷ್ಟಾರ್ಥವನ್ನು ನೆರವೇರಿಸುವ ಇಂದ್ರಾದಿ ದೇವತೆಗಳ ಅನುಗ್ರಹವು ಬೇಕಾಗಿರುತ್ತದೆ. ಈ ಕಾಮಾವಿಷ್ಟವಾಗಿರುವ ಪ್ರಕೃತಿಗೆ ವಶರಾಗಿ ಅವರು ಆಯಾ ನಿಯಮಗಳನ್ನು ಇಟ್ಟುಕೊಂಡು ಆಯಾ ದೇವತೆಯ ಭಕ್ತರಾಗುವರು. ಪೂಜ್ಯ ಪೂಜಕ ಭಾವದಿಂದ ಈ ದೇವತೆಯು ನನಗಿಂತಲೂ ಬೇರೆ, ನನಗಿಂತ ಉತ್ಕೃಷ್ಟವಾದದ್ದು, ನಿಗ್ರಹ ಅನುಗ್ರಹ ಸಾಮರ್ಥ್ಯವುಳ್ಳದ್ದು ಎಂಬ ಭಾವದಲ್ಲಿ ದೇವತಾರಾಧನೆಗೆ ಮನಸ್ಸನ್ನು ಒಲಿಯುವವರು ಅನ್ಯ ದೇವತಾ ಭಕ್ತರೆನಿಸುವರು.
ಅಂಥವರು ಮಾಡುವ ಪೂಜೆಯು ಕೆಟ್ಟದ್ದೇನೂ ಅಲ್ಲ. ಅವರು ಮಾಡುವ ಪೂಜೆಯಿಂದ ಅವರಿಗೆ ಫಲವಾಗುವಂತೆ, ಆಯಾ ಆರಾಧನೆಯಲ್ಲಿ ಅವರಿಗೆ ಶ್ರದ್ಧೆಯುಂಟಾಗುವಂತೆಯೇ ಭಗವಂತನು ಅನುಗ್ರಹಿಸುತ್ತಾನೆ. ಆ ಶ್ರದ್ಧೆಯಿಂದ ಅವರು ಪೂಜೆಯನ್ನು ಮಾಡಿ ಆ ಭಗವಂತನ ನಿಯಮದಂತೆಯೇ ಆಯಾ ದೇವತೆಯಿಂದ ಆಯಾ ಫಲವನ್ನು ಪಡೆದೇ ಪಡೆಯುತ್ತಾರೆ. ಆದರೂ ಆ ಫಲವು ವಾಸುದೇವ ಪರಮಾತ್ಮನ ಭಕ್ತಿಗೆ ದೊರಕುವ ಫಲಕ್ಕೆ ಹೋಲಿಸಿದರೆ ಕ್ಷಣಿಕವಾದದ್ದು. ಅಲ್ಪ ಬುದ್ಧಿಯುಳ್ಳವರಿಗೆ ಅದೇ ಹೆಚ್ಚಿನದೆಂದು ತೋರಬಹುದು. ಆದರೆ ಅಷ್ಟೇ ಆಯಾಸದಿಂದಲೇ ಭಗವಂತನನ್ನೇ ಭಜಿಸಬಹುದು. ವಾಸುದೇವನೇ ಸರ್ವವೂ ಎಂಬ ಜ್ಞಾನವನ್ನು ಪಡೆದು ಅನಂತವಾದ ಅಮೃತತ್ವವನ್ನೇ ಪಡೆದುಕೊಳ್ಳಬಹುದು. ಕಾಮಗಳಿಂದ ದೇವತೆಗಳನ್ನು ಆರಾಧನೆ ಮಾಡಿ ಕಾಮಗಳನ್ನು ಹೊಂದಬಹುದು. ಅಥವಾ ಆಯಾ ದೇವತೆಯಲ್ಲಿ ಹೆಚ್ಚಿನ ಭಕ್ತಿಯಿಂದ ಆಯಾ ದೇವತೆಯ ಸಾಯುಜ್ಯವನ್ನೂ ಹೊಂದಬಹುದು. ಹಾಗೆಯೇ ನಿಷ್ಕಾಮನಾಗಿ ಪರಮಾತ್ಮನನ್ನೇ ಭಜಿಸಿ ಜ್ಞಾನಿಯಾಗಿ ಪರಮಾತ್ಮನನ್ನೇ ಸೇರಿಕೊಂಡು ಆನಂದಿಸಬಹುದು. ಆದರೆ ಹೀಗೆ ಭಗವಂತನೇ ತನಗೆ ಬೇಕೆಂದು ಹವಣಿಸುವ ಮುಮುಕ್ಷುಗಳು ಮಾತ್ರ ವಿರಳರಾಗಿರುತ್ತಾರೆ. ಎರಡಕ್ಕೂ ಆಯಾಸವೇನೂ ಹೆಚ್ಚು ಕಡಿಮೆಯಿಲ್ಲ. ಆದರೂ ಅಲ್ಪಜ್ಞರಾದವರು ನನ್ನನ್ನು ಭಜಿಸದೆ ದೇವತೆಗಳನ್ನು ಭಜಿಸಿ ಅಲ್ಪ ಫಲದಿಂದ ತೃಪ್ತರಾಗುವರಲ್ಲ ಎಂದು ಭಗವಂತನು ಕನಿಕರವನ್ನು ತೋರಿಸುತ್ತಿದ್ದಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.